ಕ್ಷೇತ್ರದ ಎಲ್ಲಾ ಕಡೆಗಳಲ್ಲಿ ಕಾರ್ಯಕರ್ತರು ಉತ್ಸಾಹದಿಂದ ಕೆಲಸ ಮಾಡುತ್ತಿದ್ದು ಕಳೆದ ಹತ್ತು ವರ್ಷಗಳಲ್ಲಿ ನಾನು ಮಾಡಿರುವ ಅಭಿವೃದ್ಧಿ ಹಾಗೂ ನನ್ನ ಜನಪರ ಕೆಲಸಗಳಿಗೆ ಹಾಗೂ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ಮತ್ತಷ್ಟು ಅನುದಾನ ತರಲು ಕಾಂಗ್ರೆಸ್ ಅಭ್ಯರ್ಥಿಯಾದ ರಕ್ಷಾ ರಾಮಯ್ಯನವರಿಗೆ ಮತ ನೀಡಿ ಎಂದು ಶಾಸಕ ಎಸ್ ಎನ್ ಸುಬ್ಬರೆಡ್ಡಿ ತಿಳಿಸಿದರು ಗುಡಿಬಂಡೆ ತಾಲೂಕಿನ ಉಲ್ಲೋಡು ದಪ್ಪರ್ತಿ ಹಾಗೂ ಹಂಬಸಂದ್ರ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದ ಲೋಕಸಭಾ ಚುನಾವಣಾ ಪ್ರಚಾರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು ಕ್ಷೇತ್ರ ಎಲ್ಲೆಡೆ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನ ಹೆಮ್ಮೆಯಿಂದ ಮಾತನಾಡುತ್ತಿದ್ದಾರೆ ಮತ ಕೇಳಲು ಕಾರ್ಯಕರ್ತರು ಮನೆ ಮನೆ ಪ್ರಚಾರಕ್ಕೆ ಹೋದ ಎಲ್ಲೆಡೆ ಪಕ್ಷಾತೀತವಾಗಿ ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದ್ದು ಪಕ್ಷದ ಅಭ್ಯರ್ಥಿಯಾದ ರಕ್ಷಾ ರಾಮಯ್ಯ ಅತ್ಯಧಿಕ ಮತಗಳ ಅಂತರದಿಂದ ಜಯ ಗಳಿಸಲಿದ್ದಾರೆ ಎಂದರು ಇನ್ನು ಕಾಂಗ್ರೆಸ್ನ ಅತಿ ದೊಡ್ಡ ಶಕ್ತಿ ಅಂದರೆ ನಮ್ಮ ಕಾರ್ಯಕರ್ತರು ಭೂತ್ ಮಟ್ಟದಲ್ಲಿ ಪಕ್ಷ ಸಂಘಟಿಸುವ ಜೊತೆಗೆ ಪಕ್ಷದ ಜನಪರ ಕಾರ್ಯಕ್ರಮಗಳನ್ನು ಪ್ರತಿ ಮನೆಗೆ ತಲುಪಿಸುವ ಕೆಲಸ ಮಾಡುತ್ತಿದ್ದಾರೆ ಅವರ ಶ್ರಮ ಮತ್ತು ಜನರ ಆಶೀರ್ವಾದದಿಂದ ಗೆಲುವಿನ ದಡ ಮುಟ್ಟುತ್ತೇನೆ ಎಂದರು ಅಪ್ಪು ಮನ್ನಾಜೆ ಇಲ್ಲ ಕಟ್ಟಂತಿಲ್ಲ ಇಟ್ಲಾ ಅಪ್ಪು ಗೌರ್ಮೆಂಟ್ ಬಿಜೆಪಿ ಗೌರ್ಮೆಂಟ್ ಮನಕ್ ಕಾವಲ್ దయచేసి మీరు ఇద్దరు ఓటు వేయండి సెంట్రల్లో మా కాంగ్రెస్ గవర్నమెంట్ వస్తే మేము నెల నెల రెండు వేల నుంచి తీసి ఉగా ఆడపింటికి ఉగి ఇంటికి లక్ష రూపాయలు తెప్పించే మాది మా గవర్నమెంట్ కావాలి సెంట్రల్ గవర్నమెంట్ దాని నుంచి రక్షారామయ్యకి మీ అది సీరియల్ నెంబర్ మూడు వస్తుంది రక్షారామయ్య అంట ఇంకా మీ ఇంట్లకంత పాంప్లెట్ అంపిస్తాము మీ పని చేసే సదాకాలం మేము ఉంటాము అని చెప్తూ మీరందరూ రక్షారామయ్య మూడో గుర్తుకి అస్సు గుర్తుకి చేతి గుర్తుకి కాంగ్రెస్ కి ఓట్